Welcome to Shakti Sanidhya triple five YouTube channel. ಇವತ್ತಿನ ವಿಡಿಯೋದಲ್ಲಿ ಕನ್ನಡಿಯು ಬರೀ ಮುಖ ನೋಡಿಕೊಳ್ಳಲು ಮಾತ್ರವಲ್ಲದೆ ಮನೆಯಲ್ಲಿನ ಎಲ್ಲ ನೆಗೆಟಿವ್ ಶಕ್ತಿಯನ್ನು ಹೀರಿಕೊಂಡು ಪಾಸಿಟಿವ್ ಶಕ್ತಿ ಕೊಡುತ್ತದೆ. ಸಂಪತ್ತನ್ನು ಕನ್ನಡಿಯು ಬಹಳ ವಿಶೇಷವಾಗಿ ಆಕರ್ಷಿಸುತ್ತದೆ ಎಂದು ನಂಬಲಾಗುತ್ತದೆ. ಕನ್ನಡಿಯನ್ನು ಆಗ್ನೇಯ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಇದು ಆಗ್ನೇಯ ದಿಕ್ಕು. ಈ ದಿಕ್ಕಿನಲ್ಲಿ ಕನ್ನಡಿ ಇದ್ದರೆ ಮನೆಯವರ ನಡುವೆ ಜಗಳಗಳು ಹೆಚ್ಚುತ್ತದೆ. ಇದರಿಂದ ಮನೆಯವರ ಶಾಂತಿ ಕೂಡ ಹಾಳಾಗುತ್ತದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಕನ್ನಡಿ ಇಡಬಾರದು. ಕನ್ನಡಿಯನ್ನು ಮನೆ ಮುಖ್ಯ ದ್ವಾರದಿಂದ ನೋಡಿದಾಗ ಎದುರಿಗೆ ಕಾಣುವಂತೆ ಹಾಕಬಾರದು. ಇದು ಹೊರಗಿನಿಂದ ನೋಡುವವರ ದೃಷ್ಟಿ ಹಾಗೂ ನೆಗೆಟಿವ್ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಲಗುವ ಕೋಣೆಯಲ್ಲಿ ಕನ್ನಡಿ ಏನಾದರೂ ಹಾಕಿದರೆ ಆ ಕನ್ನಡಿಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಲಗುವ ಮುಂಚೆ ಅಥವಾ ಮಲಗಿ ಎದ್ದ ಬಳಿಕ ವ್ಯಕ್ತಿಯ ಬಿಂಬ ಅದರಲ್ಲಿ ನೇರವಾಗಿ ನಿಮಗೆ ಕಾಣಿಸುವಂತೆ ಇರಬಾರದು. ಇದರಿಂದ ಸೀಲಿಂಗ್ನಲ್ಲಿ ಹಾಕಬಾರದು. ಇದರಿಂದ ನೆಗೆಟಿವ್ ಶಕ್ತಿ ಹೆಚ್ಚು ಮನೆಯಲ್ಲಿ ವೃದ್ಧಿಯಾಗುತ್ತದೆ. ಮನೆ ಕಿಟಕಿ ಮೂಲಕ ಹೊರಭಾಗದಲ್ಲಿ ಗಿಡಗಳನ್ನು ಬೆಳೆಸಿದರೆ ಆ ಗಿಡಗಳ ಪ್ರತಿಬಿಂಬ ಕನ್ನಡಿಯಲ್ಲಿ ಬರುವಂತೆ ಇಡಿ. ಹಸಿರು ಪ್ರತಿಬಿಂಬಿಸಿದರೆ ಮನೆಯಲ್ಲಿ ಸಂಪತ್ತು. ಎರಡು ಕನ್ನಡಿಗಳನ್ನು ಯಾವುದೇ ಕಾರಣಕ್ಕೂ ಎದುರು ಬದುರು ಇಡಬೇಡಿ. ಇದರಿಂದ ಮನೆಯಲ್ಲಿ ಗಲಾಟೆ, ಅಶಾಂತಿ ಜೊತೆಗೆ ನೆಗೆಟಿವ್ ಶಕ್ತಿ ಹೆಚ್ಚುತ್ತದೆ. ಗೋಡೆಗೆ ಹಾಕುವ ಕನ್ನಡಿಯು ನೆಲದಿಂದ ನಾಲ್ಕು ಐದು ಅಡಿ ಎತ್ತರದಲ್ಲಿ ಇರಬೇಕು. ಕನ್ನಡಿಯನ್ನು ಯಾವುದೇ ಕಾರಣಕ್ಕೂ ಕತ್ತಲೆಯಲ್ಲಿ ಇರಿಸಬಾರದು. ಬೆಳಕು ಇರುವ ಕಡೆ ಕನ್ನಡಿ ಇದ್ದರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಮೆಟ್ಟಿಲುಗಳ ಮುಂದೆ ಕನ್ನಡಿಯನ್ನು ಇಡಬೇಡಿ. ಏಕೆಂದರೆ ಮೆಟ್ಟಿಲು ಹತ್ತುವಾಗ ಮತ್ತು ಇಳಿಯುವಾಗ ಕನ್ನಡಿಯಲ್ಲಿ ಉಂಟಾಗುವ ಬರೀ ಕಾಲು, ಬರೀ ತಲೆ, ರುಂಡವಿಲ್ಲದ ಮುಂಡದಂತಹ ವಿಕೃತ ಬಿಂಬಗಳು ಮನೆಯೊಳಗೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಎಚ್ಚರ. ಆಯತ ಅಥವಾ ಚೌಕಾಕಾರದ ಕನ್ನಡಿಯು ಮನೆಯಲ್ಲಿಡಲು ಅತಿ ಉತ್ತಮ. ಅಂಡಾಕಾರದ ಕನ್ನಡಿಯನ್ನು ಬಳಸಬಹುದು, ಆದರೆ ಇದು ವಾಸ್ತು ನಿಯಮಗಳ ಪ್ರಕಾರ ಅದು ಅಷ್ಟೊಂದು ಒಳ್ಳೆಯದಲ್ಲ. ಸೀಳಿರುವ, ಒಡೆದು ಹೋಗಿರುವ, ಫ್ರೇಮ್ ಹಾಳಾದ ಕನ್ನಡಿಯನ್ನು ಎಂದಿಗೂ ಇಟ್ಟುಕೊಳ್ಳಬೇಡಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಂದು ಕನ್ನಡಿಯು ಮನೆಯಲ್ಲಿ ಒಡೆಯದಂತೆ ನೋಡಿಕೊಳ್ಳಿ. ಏಕೆಂದರೆ ಕನ್ನಡಿಯನ್ನು ಲಕ್ಷ್ಮೀ ಸ್ವರೂಪವಾಗಿ ಕೂಡ ನೋಡಲಾಗುವುದು. ಮಕ್ಕಳು ಓದುವ ಜಾಗದಲ್ಲಿ ಅಥವಾ ಓದುವ ಕೋಣೆಯಲ್ಲಿ ಎಂದಿಗೂ ಕನ್ನಡಿ ಹಾಕಬೇಡಿ. ಅಲ್ಲಿ ಕನ್ನಡಿಯ ಅವಶ್ಯಕತೆ ಇರುವುದಿಲ್ಲ. ಇಟ್ಟರೂ ಅವರ ಮೇಜಿಗೆ ಎದುರಾಗಿ ಇಡದೆ ಬೇರೆ ಕಡೆ ಇಡಿ. ಮಕ್ಕಳ ಗಮನ ಕನ್ನಡಿಯ ಕಡೆ ಹೆಚ್ಚು ಸಮಯ ಹೋಗಬಹುದು.
ಕನ್ನಡಿಯನ್ನು ಹಣದ ಲಾಕರ್ ಎದುರಿಗೆ ಇಟ್ಟರೆ ತುಂಬಾ ಒಳ್ಳೆಯದು. ಇದರಿಂದ ಹಣ ಅಥವಾ ಸಂಪತ್ತು ದುಪ್ಪಟ್ಟಾಗುವುದು. ಉತ್ತರ ದಿಕ್ಕು ಸಂಪತ್ತಿನ ದೇವ ಕುಬೇರನ ಮೂಲೆಯಾಗಿರುವುದರಿಂದ ಕನ್ನಡಿಯನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ತುಂಬಾ ಉತ್ತಮ. ಮುಖ್ಯವಾಗಿ ಈ ದಿಕ್ಕು ಬಹಳ ಶಕ್ತಿಯುತವಾಗಿ ಹಾಗೂ ಧನಾತ್ಮಕವಾದ ದಿಕ್ಕಾಗಿದೆ. ಮನೆಯಲ್ಲಿ ಊಟ ಮಾಡುವ ಸ್ಥಳ ಅಥವಾ ಡೈನಿಂಗ್ ಟೇಬಲ್ಗಳ ಬಿಂಬ ಕಾಣಿಸುವಂತೆ ಕನ್ನಡಿ ಇದ್ದರೆ ಆಹಾರದ ಕೊರತೆ ಎಂದಿಗೂ ಆ ಮನೆಗೆ ಬರುವುದಿಲ್ಲ.